ಬೃಹಸ್ಪತಿ ಆಚಾರ್ಯರು ಸಾರ ಸಾರ ಬೃಹಸ್ಪತಿ ಆಚಾರ್ಯರು ಲೆಕ್ಕ ಹಾಕಿ ಹೇಳಿದರು, ಇಲ್ಲ ಒಂದು ತಿಂಗಳಾಗಿ ಹೋಗ್ಬಿಡ್ತು, ಸುಗ್ರೀವ ಚಂಡ ಸಾಧನೆ, ಮಹಾ ದುಷ್ಟ, ತನ್ನ ಆಜ್ಞಾ ಬಲ ನೋಡ್ಬಿಟ್ಟು ಸಂಹಾರ ಮಾಡಿಬಿಡ್ತಾನೆ, ನಮಗೇನು ನಿರ್ದಯ ಇದ್ದಾನವ, ಅದಕ್ಕೆ ನಾವು ಸರ್ವಥ ಹೋಗೋದು ಬೇಡ, ಇಲ್ಲೇ ಇದ್ರು ನೋಡೋಣ ಅಂತ ಇಲ್ಲೊಂದು ಚಲೋ ಒಂದು ಇದನ್ನು ಗುಹಾ ಅದು, ಇಲ್ಲೆಲ್ಲ ನೀರು ಹಣ್ಣು, ಕಪಿಗಳಿಗೆ ಏನು ಬೇಕು, ಹಣ್ಣು ನೀರು ಸಾಕು, ತಿಂದ್ಕೊಂಡು ಆರಾಮಿರೋಣ ಅಂತೆ. ಸುಗ್ರೀವ್ ಏನು ಗೊತ್ತಾಯ್ತು ನಾವು ಬಂದದ್ದು, ಹೋಗೋದು ಬೇಡ. ಮತ್ತು ರಾಮ ಇದ್ದಾನಲ್ಲ ಅಂದರೆ ರಾಮ ಮನುಷ್ಯ ಅಂತ ತಿಳ್ಕೊಂಡು, ಮನುಷ್ಯ ಏನು ಗೊತ್ತಾಗ್ತದೆ ರಾಮಗೆ, ಅದಕ್ಕೆ ನಿಶ್ಚಿಂತ ಇದ್ದು ನೋಡೋಣ ಅಂತ ಸುಗ್ರೀವನಿಗೆ ಸೀತಾವಾಸದಲ್ಲಿ ಹುಡುಕೋದು ಬೇಡ, ನಾವು ಹೋಗೋದು ಬೇಡ, ಎಲ್ಲೂ ಬೇಡ, ಇಲ್ಲಿದ್ದು ಬಿಡೋಣ ಅಂತ ಹೇಳಿದ್ರು. ಹನುಮಂತೇವರು ಕೇಳ್ಕೊಂಡ್ರು, ಅವರೆಲ್ಲ ಮೀಟಿಂಗ್ ಮಾಡಿ ಮತ್ತೆ ಮಾತಾಡೋದು. ಖಬರ್ದಾರ್ ಅಂದ್ರೆ ಅವರು, ರಾಮನ ಬಗ್ಗೆ ಅಕಸ್ಮಾತ್ ರಾಮ ಸಿಕ್ಕಿಲ್ಲ ಅನ್ನೋ ಮಾತು ಆಡಿದ್ರಿ ನಿಮ್ಮನ್ನು ಕೊಂದು ಹಾಕ್ಬಿಡ್ತೀನಿ ಅಂತ ಹೇಳಿದ್ರು. ಸುಮ್ಮನೆ ಕೆಲಸ ಮಾಡಲಿ ಮುಂದೆ ಹೋಗೋಣ ಅಥವಾ ನೀವೇ ನಾನು ನಿಮ್ಮನ್ನು ದಬ್ಬಿಕೊಂಡು ಹೋಗಲು ಅಂತ ಹೇಳಿದ್ರು. ಹನುಮಂತ ಮಾತು ಕೇಳಿ ಯಾರಿಗೂ ಉತ್ತರ ಹೇಳೋದು ಯಾರೇ ಇಲ್ಲ, ಅವರು ಕರ್ಕೊಂಡು ಹೊಂಟು. ಅಲ್ಲಿ ಮುಂದೆ ಹೋದಾಗ ಸಮುದ್ರ, ದೊಡ್ಡ ಸಮುದ್ರ ನೋಡಿತ್ತು, 100 ಯೋಜನೆ ಸಮುದ್ರ ಅದು, ಸುಮಾರು 800 ಮೈಲು. ಅಲ್ಲಿ ಬಂದ ಕೂಡಲೇ ಅವರಿಗೆಲ್ಲ ಎಲ್ಲ ಶಕ್ತಿ ಹೋಗ್ಬಿಡುತ್ತೆ. ಏನು ಮಾಡೋದು, 100 ಇಲ್ಲಿ ಬಂದುಬಿಟ್ವಿ, ಇನ್ನೂ ಭೂಮಿ ಅಂತೂ ಮುಗುದಿಲ್ಲ, ದಿಕ್ಕಿನ ಕೊನೆ ಮುಗುದಿಲ್ಲ, ಸಮುದ್ರ ಬಂದದ, ಆ ಕಡೆ ಲಂಕಾಪಟ್ಟಣ ಅದ ಅಂತ ಹೇಳ್ತಾರೆ. ಸುಗ್ರೀವ್ ಹೇಳಿದ್ದ ಹಿಂಗೆ ಹೋಗ್ರಿ ಅಂತ ಹೇಳಿದ್ದ ಮೊದಲೇ ಮಾರ್ಗ ಹೇಳಿದ್ ನಾವು. ಬಂದ್ರು ನೋಡಿ ಸಮುದ್ರಕ್ಕೆ ಬಂದರು, 100 ಯೋಜನ, ಏನು ಮಾಡೋದು, ಎಲ್ಲ ನಿಸ್ತೇಜ ಕೂತ್ಕೊಂಡ್ಬಿಟ್ರು. ಇನ್ನೇನು ಮಾಡೋದು, ಈಗ ಕೆಲಸ ಅಂತೂ ಆಗಲಿಲ್ಲ, ರಾಮದೇವ್ ಕೆಲಸ ಆಗಬೇಕು, ಹನುಮಂತಂದು ಬೇರೆ ಹಿಂದೆ ಕೂದಾನ ಹಿಂದೆ ನಾನು ಬಿಡಂಗಿಲ್ಲ ನಮಗೆ ತಿಳ್ಕೊಂಡು ಇಲ್ಲೇ ಪ್ರಾಣತ್ಯಾಗ ಮಾಡೋಣ ಅಂತ ತಿಳ್ಕೊಂಡು ರಾಮಾಯಣ ಹೇಳ್ತಾ ಕೂತು. ಅಲ್ಲಿವರೆಗೆ ರಾಮಾಯಣ ಅಲ್ಲಿವರೆಗೆ ಏನಾಗಿತ್ತು ಅಲ್ಲಿ ತನಕ ರಾಮ ಅನ್ನುವಂಥ ಅಯೋಧ್ಯ ದಶರಥನ ಮಗ ಇದ್ದ, ಹಿಂಗೆ ಸೀತೆಯನ್ನು ಲಗ್ನ ಆದ. ಲಗ್ನ ಆದ ಮೇಲೆ ಮತ್ತೆ ತಂದೆ ಕೊಡತಕ್ಕಂಥ ಒಂದು ಮಾತಿನಿಂದ ರಾಜ್ಯ ಬಿಟ್ಟು ಅರಣ್ಯಕ್ಕೆ ಹೋದ. ಅರಣ್ಯಕ್ಕೆ ಹೋದಾಗ ಇಂತಿಂಥ ಎಲ್ಲ ಕೆಲಸ ಮಾಡಿದ. ಕೊನೆಗೆ ಸೀತಾಕೃತಿಯನ್ನು ಸೀತೆಯನ್ನು ರಾವಣ ಅಪಹಾರ ಮಾಡಿದ. ನಾವೆಲ್ಲ ಹುಡುಕ್ಲಿಕ್ಕೆ ಹೊಂಟೀವಿ, ಇಲ್ಲಿ ಬಂದು ಸಾಯಲಿಕ್ಕೆ ಇಷ್ಟ ರಾಮಾಯಣ ಅವತ್ತಿನ ರಾಮಾಯಣ ಅವ್ರದ್ದಷ್ಟೇ. ಮುಂದಿನ ಮತ್ತೆ ಮುಂದಿನ ರಾಮಾಯಣ ಗೊತ್ತಿಲ್ಲ ಅವ್ರಿಗೆ. ಇಷ್ಟೆಲ್ಲ ರಾಮಾಯಣ ಗಾಯನ ಮಾಡಿದ್ರು. ಅಷ್ಟೊತ್ತಿಗೆ ಒಂದು ಹದ್ದು ಹಾರಿ ಬಂದು ಕೆಳಗಡೆ, ಇನ್ನೊಮ್ಮೆ ಹೇಳ್ರಿ ಅಂತ ಕೇಳ್ತದೆ. ಅದರೊಳಗೆ ಜಟಾಯು ಅನ್ನುವಂಥ ಪಕ್ಕಿ ಬಂದು ಬಂದದ. ಇನ್ನೊಮ್ಮೆ ಹೇಳ್ರಿ ಅಂತ ಹೇಳ್ತದೆ. ಮತ್ತೆ ಹೇಳಿದ್ರು, ಜಟಾಯುವನ ಅಣ್ಣವ ಸಂಪಾತಿ ಹೇಳ್ದ, ಹಿಂಗೆ ಹೊಂಟ್ರಿ ನೀವು, ಈಗ ನನಗೆ ಸೀತೆ ನನ್ನ ಕಾಣ್ತಾಳೆ, ಲಂಕಾ ಹದ್ದಿನ ಕಣ್ಣು ಭಾಳ ತುರುಕಿರ್ತಾವೆ, 100 ಯೋಜನೆ ಕೂಡ ಅದು ಕಾಣ್ತಿತ್ತು. ಅಲ್ಲಿ ರಾವಣ ಇಟ್ಟಾನಕ್ಕೆನ್ನ ಅಶೋಕವನದೊಳಗೆ ನನಗೆ ಕಾಣ್ತಾಳೆ, ಯಾರು ತಟ್ಕೊಂಡು ಹೋಗ್ಬೇಕು ನೀವು ಅಷ್ಟೇ. ಯಾರೋ ಒಬ್ರು ಹೋಗ್ಕೊಂಡು ಪೆಟ್ಟಾಗಿ ಬಂದು ರಾಮ ಹೇಳಬೇಕು, ಮುಂದೇನು ವ್ಯವಸ್ಥೆ ಮಾಡ್ತಾನೋ ಮಾಡ್ದಾನ ಅವನು. ಹಂಗೆ ಹೇಳಿದಾಗ ಅವರಷ್ಟರು ನೋಡಿದ್ರು, ಏನಪ್ಪ ಈ 100 ಜನ ಅಂತ ಹೇಳ್ತಾನೆ, ಇದು ಹದ್ದು ಹೇಳ್ತಿದ್ದು, ಮತ್ತೆ ಯಾರು ಯಾರು ನಿನಗೆ ಎಷ್ಟು ಶಕ್ತಿ ಕೇಳಿ, ನಿನಗೆ ಎಷ್ಟು ಶಕ್ತಿ ಅನ್ನೋದು ಕೇಳಿದ್ರು. ನಾವು 10 ಯೋಜನೆ ಅಂತ ಹೇಳೋಣ, ಒಬ್ಬ ಒಂದೊಂದು ತಪ್ಪು ಹೇಳ್ತೇವೆ, ಮತ್ತೆ ನೀರಾಗಿ ಬೀಳ್ಬೇಕು. 20, 30, 40, 50, 60, 80, 80 ತನಕ ಬಂತು.
ಮುಂದೆ ಯಾರಿಗೂ ಆಗಲಿಲ್ಲ. ಜಾಂಬು ಅಂತಿದ್ದ ಅವನು, ಇದನ್ನು ದೊಡ್ಡ ಕರಡಿ ಅವನು. ಅವನು ಹೇಳ್ದ, ನಾನು 96 ಹಾರ್ತಿದ್ದೆ, ಆದರೆ ಮೊಣಕಾಲು ನೋವು ಅದಕ್ಕೆ 90 ಹಾರ್ತೆ ಅಂತ ಹೇಳ್ದ. ಮತ್ತೆ ಮುಂದೆ ನೀರಾಗಿ ಬೀಳೋದ್ರು, ಮತ್ತೇನು ಮಾಡೋದು, ಒಂದು ಲಂಕಾಪಟ್ಟಣ ಮುಟ್ಟಂಗಿಲ್ಲ ಇಲ್ಲ. ಆಮೇಲೆ ಅಂಗದ ಹೇಳ್ದ, ಸುಗ್ರೀವನ ಮಗ, ನಾನು 100 ಹಾರಬಲ್ಲೆ, ಆದರೆ ಫ್ಲಾಟ್ ಅಷ್ಟೇ, ಅಲ್ಲಿ ಹೋಗಿ ಹಾರ್ ಬಿದ್ದು ಬಿದ್ದುಬಿಡೋದು, ಮುಂದೆ ಏನು ಮಾಡಿ ಸಿಕ್ಕಿಲ್ಲ. ಅಲ್ಲಿ ಹೋದ ಮೇಲೆ ಬಂದು ಹಾಕ್ಬಿಟ್ರೆ ಮಾಡೋದು ರಾಕ್ಷಸರು. ಅದಕ್ಕೋಸ್ಕರವಾಗಿ ಇಂಥ ಕೆಲಸ ಮಾಡೋಕ್ಕಾದ್ರೆ ಹನುಮಂತನ ಸಮರ್ಥ ಅಂತ ಜಾಂಬು ಅಂತ ಹೇಳ್ದ ಅವನು. ಅವನೇ ಹೋಗಿ ಮತ್ತೆ ಬಂದು ಕೇಳ್ಕೊಂಡ್ರು, ಹನುಮಂತ ದೇವ್ರನ್ನ ಕೇಳ್ಕೊಂಡ್ರು. ಹನುಮಂತ ದೇವ್ರನ್ನ ಕೇಳ್ಕೊಂಡು ಹನುಮಂತ ದೇವರು ಆ ಲಂಕಾಪಟ್ಟಣಕ್ಕೆ ಹೋಗ್ಲಿಕ್ಕೆ ಅಂತ ಹಾರ್ಲಿಕ್ಕೆ ಹತ್ತಿದ್ರು. ಅನೇಕ ವಿಘ್ನಗಳು ಅಂತ ಬಂದು, ಸುರಸ ಅನ್ನುವಂಥ ದೇವಮಾತ ಇದನ್ನ ನಾಗಜನ್ಯ ಬಂದು ದೇವತೆಗಳವಾಗಿ ಅವ್ರನ್ನ ದೇವತೆ ಕಳಿಸಿದ್ರು. ಈ ಹನುಮಂತ ಹೊಂಟಾನಿವ, ದೇವತೆಗಳಿಗೂ ಒಮ್ಮೊಮ್ಮೆ ಅಜ್ಞಾನ ಬರ್ತದೆ. ಹನುಮಂತ ಖರೆ ಸಾಮರ್ಥ್ಯ ಹೆಂಗೆ ಒಂದು ಎಷ್ಟದ ನೋಡೋಣ, ಜಗತ್ತಿಗೂ ಗೊತ್ತಾಗಲಿ ಅಂತ ತಿಳ್ಕೊಂಡು ಹಾಗೆ ಹೇಳಿದ್ರು, ನೀ ಬಾಯಿ ತಗೊಂಡು ಅವನ ಬಾಯಿ ನುಂಗ್ಬಿಡು ಅವನು ಅಂತ ಹೇಳಿದ್ರು. ಆಕೆ ಬಂದು ನಿಂತ್ಕೊಂಡು ಬಾಯಿ ತೆಗೆದ್ಲಕ್ಕೆ ಹನುಮಂತ ಅದಕ್ಕಿಂತ ಬುದ್ಧ ಆದ ಆಕೆ ಬಾಯಿಕಿಂತ. ಹಿಂಗೆ ಬಾಯಿ ತಗೊಂಡು ಒಂದು ಆಕೆ ಮುಂದೆ ಹಾಕೋತ ಹೋದ. ಕಡೆಗೆ ದೊಡ್ಡ ಒಂದು ಬಾಯಿ ತೆಗೆದ್ಲಕ್ಕೆ ಆ ಬಾಯಿ ಒಳಗೆ ಟಕ್ ಹೋಗ್ಬಿಟ್ಟ, ಹೊರಗೆ ಬಂದ್ಬಿಡ್ತೀರಿ. ನಮ್ಮ ದೇವತೆಗಳಂದ್ರು ಹಂಗಾರೆ ಖರೆ ವಾಯುದೇವರೇ ಅಂತ ಗೊತ್ತಾಯ್ತು ಅವ್ರಿಗೆ. ಮುಂದೆ ಹೋದರು. ಸಿಂಹಿಣಿ ಅನ್ನುವಂಥ ಒಬ್ಬ ರಾಕ್ಷಸನ ಹಿಡಿದ ರಾವಣ. ಬ್ರಹ್ಮದೇವರ ವರ, ಅವರಿಗೆಲ್ಲ ದೊಡ್ಡ ವರ, ಮತ್ತು ತಪಸ್ವಿಗಳವರು, ಅವ್ರೇನೋ ನಿರುಪಯೋಗಿ ಅಷ್ಟೇ, ತಪಸ್ಸು ನಿರುಪಯೋಗಿ. ಸಿಂಹಿಣಿ ಅನ್ನುವಂಥ ಒಬ್ಬ ಇಟ್ಟಿದ್ದ ಆಕೆ ಏನು ಕೆಲಸ ಹಾಕಿದ್ದು, ಮ್ಯಾಲೆ ಯಾರು ಹೋಗ್ತಾರೋ ಅವ್ರನ್ನ ಹಿಡ್ಕೊಂಡು ತಿನ್ಬಿಡೋದು. ಮ್ಯಾಲೆ ಹೋಗ್ಬೇಕು, ಇವ್ರಿಗೆ ಹಿಡಿಬೇಕು, ಕೆಳಗೆ ಹಿಡಿಬೇಕು, ನೆರಳು ಬಿದ್ದು ಕೂಡಲೇ. ಛಾಯಾಗ್ರಹ ಅಂತ, ಛಾಯಾನೇ ಇದು ನೆರಳು, ನೆರಳು ಹಿಡ್ಕೊಳಕ್ಕೆ ಯಾವ ಬರ್ಬೇಕು, ಹನುಮಂತನ ಹಿಡ್ಲಿಕ್ಕೆ ಹೋದ್ಲಕ್ಕೆ ಹಂಗೆ ಆ ರೀತಿ ಹನುಮಂತ ಅಂದ, ಈ ಸಂಹಾರ ಮಾಡಬೇಡ ಅಂತ ತಿಳ್ಕೊಂಡು ಸಿಕ್ಕಂಗೆ ಮಾಡಿ ಕೈಯಾಗ ಹೋದ. ಹೊಟ್ಟೆ ಹೋಗ್ಬಿಟ್ಟು ತಗೊಂಡು ಹೋಗ್ಬಿಟ್ಟ, ಆಕೆ ಹೋಗ್ಬಿಟ್ಟ. ಹಾರ್ಕೊಂಡು ಬಂದ ಸಂಜೆ ಹೊತ್ತು. ಅಲ್ಲೇ ಲಂಕಿಣಿ ಅಂತ ಒಬ್ಬಾಕಿ ಅಪ್ಸರಾ ಸ್ತ್ರೀ, ಆಕಿ ಶಾಪ ಇತ್ತಕಿ, ಶಾಪ ಇತ್ತು. ಅಲ್ಲಿ ಆಕಿ ಲಂಕಾಪಟ್ಟಣ ಕಾಯ್ಲಿಕ್ಕಿದ್ಲಕ್ಕಿ. ಅಲ್ಲಿ ಹೋದ, ಹೋಗಿ ನಿಂತ, ಸಣ್ಣ ಆಕಾರ ತಗೊಂಡು, ಹರೋ ಮುಂದೆ ದೊಡ್ಡ ಆಕಾರ ತಗೊಂಡಿದ್ದ ಹನುಮಂತ, ಸಣ್ಣ ಆಕಾರ ತಗೊಂಡ, ಒಂದು ಬೆಕ್ಕಿನಷ್ಟು ಆಕಾರ, ಆಕೇನೆ ಬೆಕ್ಕಿನಷ್ಟು ಆಕಾರ ಇದ್ದ. ಹೋಗಿ ಅಲ್ಲಿ ನಿಂತ ಆಕಿ ಮುಂದೆ. ಆಕಿ ಯಾರು ಅಂತ ಹೇಳಿದ್ದಕ್ಕೆ, ಹನುಮಂತ ಯಾಕೆ ಬಂದೆ, ನಾನು ಒಳಗೆ ಹೋಗ್ಬಿಡು ಅಂತ ಹೇಳ್ದೆ. ಬಿಡಂಗಿಲ್ಲ ಅಂತ ಹೇಳಿದ್ದೆ. ಇದು ಬಿಡಂಗಿಲ್ಲ, ನನ್ನ ರಕ್ಷಣಾ, ನಾನು ಇದಕ್ಕೆ ಇದನ್ನ ಮುಖ್ಯದ, ನಾನು ಇಲ್ಲಿ ಕಾಪುಗಾರ ಅಂದ್ರೆ ಬಿಡಂಗಿಲ್ಲ ಅಂತ ಹೇಳಿದ್ದೆ. ತಕ್ಕಂತ ತೆಗೆದಾಕಿ ಕಪಾಕೊಂಡು ಕೊಟ್ಬಿಟ್ಟು ಕಪಾಕ ಹೊಡೆದ್ಬಿಟ್ಟ. ಆಕಿ ಗೊತ್ತಾಯ್ತು, ಆಕಿ ಅಪ್ಸರೆ, ಆಕಿ ಶಾಪದಿಂದ ಹಿಂಗಾಗಿದ್ಲು, ಇಂಥ ಅವಸ್ಥೆ ಬಂದಿತ್ತು, ರಾಕ್ಷಸಿ ಆಗಿದ್ಲು. ಬ್ರಹ್ಮದೇವರಿಗೆ ಕೇಳಿದ್ಲಕ್ಕಿ, ಈ ನನಗೆ ರಾಕ್ಷಸಿ ಆಗ್ಬಿಟ್ಟು ನನಗೆ ಇದು ಗತಿ, ನನಗೆ ಇದು ಮುಕ್ತಿ ಯಾವಾಗ ಅಂತ ಹೇಳಿದ್ಲು. ಆವಾಗ ಹನುಮಂತರು ಹೇಳಿದ್ರು, ಬಂದು ಹೇಳಿದ್ರು, ಒಬ್ಬ ಒಂದು ಮಂಗ್ಯ ಬಂದು ಕವಾ ಹೊಡಿತಾ ಅವನ್ನ ಮುಕ್ತಿ ಅಂತ ಹೇಳಿದ್ರು. ಮತ್ತು ಅಪ್ಸರ ಆಗ್ತೀನಿ ಅಂತ ಹೇಳಿ. ಆಕೆ ಅಂದು ಹಂಗಾರೆ ಬರೋಬ್ಬರಿ ಅವತ್ತು ಇವತ್ತು ಲಂಕಾಪಟ್ಟಣ ಅವಸ್ಥೆ ಮುಗೀತು, ಇವತ್ತಿಗೆ ನನ್ನ ಮುಕ್ತಿ ಆಗಿ ಹೋಗ್ಬಿಟ್ಲು, ಬಿಟ್ಟು ಹೋಗ್ಬಿಟ್ಲು. ಒಳಗೆ ಹೋಗಿ ಎಲ್ಲ ಕಡೆ ಹನುಮಂತ ದೇವರು ಸರ್ವಜ್ಞರು, ಸರ್ವಥಾ ಅವರಿಗೆ ಎಲ್ಲಿ ಮದ್ದ ಇದು ಹೋಗಿ ಹೇಳಿತ್ತ, ಹದ್ದು ಹೇಳಿತ್ತು ಸಂಪಾತಿ ಅಶೋಕವನ ಅಂತ ಹೇಳಿತ್ತು. ಆದರೂ ಕೂಡ ಅಕಸ್ಮಾತ್ ಯಾರ ಬೆನ್ನ ಹತ್ತಿ ನೋಡಿದರೆ ಇದು ಹುಚ್ಚು ಕಪಿ, ಇದನ್ನು ಗೊತ್ತಾಗಬೇಕು ಅಂತವ್ರು. ಇದು ಗೊತ್ತಿಲ್ಲ, ಇದಕ್ಕೆ ಹಂಗೆ ಹೋದ ಊರಾಗೆಲ್ಲ ಇದನ್ನು ಇದು ಮಾಡ್ತದೆ ಅಂತ ಹೇಳಿ ಹುಡುಕಾಟ ನಿಂತ್ಕೊಂಡು ಮನಿ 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 ತಿರುಗಾಡ್ತಾ ಹೋಗ್ತಾರೆ ರಾತ್ರಿ ಹೊತ್ತಿನ. ಎಲ್ಲ ರಾಕ್ಷಸರು ನೋಡ್ತೀವಿ, ರಾಕ್ಷಸರು ಎಲ್ಲ ಅಸ್ತವ್ಯಸ್ತ ಇದ್ವು ಎಲ್ಲ ಅವು. ಕಡೆಗೆ ಬಂದು ಅಶೋಕ ಬಂದೊಳಗೆ ಸೀತಾಕೃತಿಯನ್ನು ಕಂಡು ಆಕೆಗೆ ಒಂದೇನು ಕೊಟ್ಟು, ಯಾವುದು ರಾಮ ಕೊಟ್ಟಿದ್ದ, ರಾಮ ಉಂಗುರ ಕೊಟ್ಟಿದ್ದ, ಕೊಡಪ್ಪ ನಮ್ಗೆ ಗುರುತು ಅಂತ ಹೇಳಿ. ಎಲ್ಲ ಸರ್ವಜ್ಞ, ಮೂರು ಮಂದಿ ಸರ್ವಜ್ಞರೇ ಅವರು, ನಾಟಕ ಮಾಡ್ಬೇಕಲ್ಲ. ಅದಕ್ಕೆ ಉಂಗುರ ಕೊಟ್ಲು, ಕೊಟ್ಟ ಹನುಮಂತ. ಇದಕ್ಕೆ ಮತ್ತೆ ಭೇಟಿ ಆದಕ್ಕೆ ಮತ್ತೆ ಚೂಡಾಮಣಿ ತಲೆ ಮೇಲೆ ಇತ್ತಕ್ಕೆ. ಇದು ಈ ತಲೆ ಮೇಲೆ ಏನಿತ್ತು ಅಂತ ಹೇಳಿ ಮತ್ತೆ ಚೂಡಾಮಣಿ ಅಂತಾರೆ ಅದಕ್ಕೆ. ತಲೆ ಮೇಲೆ ತಿರುಪು ಅಂತಾರೆ, ತಿರುಪು ತಿರುಪು ಚೂಡಾಮಣಿ ಅದು ಕೊಟ್ಲಕ್ಕೆ ರಾಮ ಸೀತಾನ ಭೇಟಿ ಆದಕ್ಕೆ ಒಂದು ಕುರು ಕೊಡು, ರಾಮ ಕೊಡು ಅಂತ ಹೇಳಿ ಕೊಟ್ಟ. ಇವು ಈ ಹೆಂಗಂತ ಹೇಳಿ ಹಿಂದೆ ಬರ್ತದೆ, ಮುಂದೆ ಹಿಂದೆ ಒಂದು ಗೊತ್ತಾ ಬರ್ತದೆ. ಈ ರಾಮ ಕಿಷ್ಕಿಂದ ಬಂದಾಗ ಸುಗ್ರೀವ ಕಡೆ ಬಂದ. ಸುಗ್ರೀವಂದ ಒಬ್ಬ ರಾವಣಂತೂ ತಗೊಂಡು ಹೋದ ಒಬ್ಬಕೆಯನ್ನು ಸ್ತ್ರೀಯನ್ನು, ಯಾರೋ ಗೊತ್ತಿಲ್ಲಕಿ, ಆದರೆ ಆಕೆ ಆಭರಣದ ಗಂಟೆಲ್ಲ ಹಾಕೋದು ಹೋಗಾಳ ಇಲ್ಲವ ನೋಡು ಅಂತ ಹೇಳಿದ್ರು. ಅದನ್ನು ನೋಡಿದೆ. ರಾಮ ಗೊತ್ತಿತ್ತು ಆಭರಣಗಳು, ಲಕ್ಷ್ಮಣ ಗೊತ್ತಿತ್ತು, ಲಕ್ಷ್ಮಣ ಬರೇ ಆಕೆ ಕಾಲು ಕಷ್ಟ ಗೊತ್ತಿತ್ತು ನಾವು. ಅದಕ್ಕೆ ಇದು ಸೀತಾನ ಗುರುತು ಒಂದು. ಅದು ಏನಾಗಿದ್ದವು, ಸೀತಾಕೃತಿ ಒಳಗೆ ಒಂದು ಸೆಟ್ ಇತ್ತು ಆಭರಣ, ಈಕೆ ಒಳಗೆ ಸೀತಾ ಮುಂದೆ ಸೀತಾ ಹೋಗ್ಬಿಟ್ಟಿದ್ಲು, ಕೆಲಸ ಹೋಗ್ಬಿಟ್ಟು ಕೆಲಸ ಹೋಗ್ಬಿಟ್ಟು ಕೆಲಸ ತವಾಸ ಮಾಡಿದ್ಲು. ಅದನ್ನು ಕೊಟ್ಲು, ತೊಗೊಂಡ. ಆಮೇಲೆ ವಿಚಾರ ಮಾಡಿದ ಹನುಮಂತ, ಬರೀ ಏನಾಯ್ತು, ಬಂದು ಭೇಟಿ ಆದೆ ಕೆಲಸ ಮುಗಿದ ಕರೆ, ನನ್ನ ಸ್ವಲ್ಪ ಬಂದವ್ರು ಯಾರು ಗೊತ್ತಾಗಬೇಕಲ್ಲ, ಸ್ವಲ್ಪ ಒಂದು ಮುಂದೆ ಗುರುತು ಬಿಟ್ಟು ಹೋಗೋಣ ಅಂದ. ಬಂದ ವ್ಯಕ್ತಿ ಸಾಮಾನ್ಯ ವ್ಯಕ್ತಿ, ಯಾವುದೋ ಒಂದು ಕವಿ ರಾತ್ರಿ ಬಂತು ಹೆದರ್ಕೊಂಡು ಹೋಗ್ಬಿಡ್ತು, ಹಿಟ್ಟ ಹೋಗ್ಬಿಡ್ತು ಅನ್ಬಾರ್ದು ಅಂತ ತಿಳ್ಕೊಂಡು ಆ ದ್ವಾರ ದೊಡ್ಡ ಒಂದು ಅಶೋಕವನದ ಒಂದು ದ್ವಾರ ಇತ್ತು, ಅಲ್ಲಿ ಹೋಗ್ಕೊಂಡು ಸಿಂಹ ಗರ್ಜನೆ ಮಾಡಿದೆ. ಇಲ್ಲ ಕಾವಲುಗಾರ ಎದ್ರು ಅವರು, ಯಾರಿದು ಒಂದು ನೋಡ್ತಾರೆ, ಈ ದೊಡ್ಡ ಕಪಿ, ಗುರು ಗುರು ಅಂತಿತ್ತು ಕಪಿ. ಎಲ್ಲ ಅಶೋಕವನ ಎಲ್ಲ ಹಾಳು ಮಾಡ್ಲಿಕ್ಕೆ ಹತ್ಬಿಟ್ಟು ಎಲ್ಲ ಮರ ಕಿತ್ತು ಹಾಕೋದು ಅನ್ನೋದು. ಅದು ರಾವಣ ಅತ್ಯಂತ ಪ್ರೀತಿಕರವಾಗಿರತಕ್ಕಂಥ ಅಶೋಕವನ. ಹೋಗಿ ಹೇಳಿದ್ರು, ಹಿಂಗೊಂದು ಕಪಿ ಬಂದದಲ್ಲೇ ಭಾಳ ಹಾರಾಡ್ತದೆ, ಎಲ್ಲ ಅಶೋಕವನ ಹಾಳು ಮಾಡ್ಲಿಕ್ಕೆ ಹತ್ತಿದೆ ಅಂತ. ಅದಕ್ಕೆ ರಾವಣನ ನಮ್ಮೂರಿಗೆ ಸಮುದ್ರ, ಈ ಲಂಕಾಪಟ್ಟಣ ಅಭೇದ್ಯದು, ನೂರಿನ ಸಮುದ್ರ ಹಾರು ಬರಬೇಕು ಮೊದಲೇ ಮಾತು. ಬಂದ ಮೇಲೆ ಇಷ್ಟೆಲ್ಲ ಬಂದು ಕಪಿನ ಇವು ನಮ್ಮ ತೋಟ ಹಾಳು ಮಾಡಬೇಕು, ಅದಕ್ಕೆ ಸಕ್ಕಿಲ್ಲ. ರಾಮ ದೈತ್ಯ ರಾಕ್ಷಸರೆಲ್ಲ ನೋಡಿದ್ರೆ ಇದಾಗಬೇಕು ಅಂದಾದ ಮೇಲೆ ಇದು ಕಪಿ ಸಾಮಾನ್ಯ ಕಪಿ ಅಲ್ಲ, ರಾವಣ ಲೆಕ್ಕ ಹಾಕಿದ, ಭಾಳ ಬುದ್ಧಿವಂತರು ರಾವಣ, ಬುದ್ಧಿ ಲೆಕ್ಕ ಹಾಕಿದ. ಅದಕ್ಕೇನು ಮಾಡಿದ, ಅಶೀತಿ ಕೋಟಿಗೂ ಸಮ ಒಂದು 100 ಮಂದಿ 10 ಮಂದಿ ಕಳಿಸ್ಬೋದಾಗಿತ್ತು. ಆ ಕಪಿ ತೊಗೊಂಬರ್ರಿ, ಕೊಂದು ಬರೀ ಹಿಡ್ಕೊಂಬರ್ರಿ ಕಡೆಗೆ. ಎಷ್ಟು ಮಂದಿ ಕಳಿತಾವ, 80 ಕೋಟಿ ಸೇನಾಪತಿಗಳು, ಸೈನ್ಯ ಎಷ್ಟಿರುತ್ತೆ ನೋಡಿ, ಒಂದು ಪ್ಲಟೂನ್ ಅಂತ ಇರ್ತದೆ, ಪ್ಲಟೂನ್ ಬ್ರಿಗೇಡ್ ಅಂತಾರಲ್ಲ, ಅಷ್ಟು ಸೈನ್ಯ ಹಿಂದಿರ್ತದೆ. ಅಷ್ಟು ಮಂದಿನ ಕಡೆ ರಾಕ್ಷಸನ ಕಡೆ ಅವನ್ನ ಹಿಡ್ಕೊಂಬರ್ರಿ ಅಂತ ಹೇಳಿ ಹೋದರು. ಎಲ್ಲ ಬಂದು ಬಂದು ಹೋದರು. ಹನುಮಂತ ಏನಿಲ್ಲ, ಎಲ್ಲರನ್ನೂ ಹಿಂಗೆ ಪಟ್ ಅಂತ ನೊಣ ಹೊಡೆದಂಗೆ, ಗುಂಗ ಹೊಡೆದು ಗುಂಗ ಹೊಡೆದಂಗೆ ಹೊಡೆದು ಹೊಡೆದು ಕೊಂದುಬಿಟ್ಟ. ಸುದ್ದಿ ಹೋತು, ಇಲ್ಲ ಎಲ್ಲ 80 ಕೋಟಿ ಸೇನಾಪತಿಗಳು ಸೈನ್ಯ ಹೋತು ಅಂತ ಹೇಳಿ.
ಯಾರು ಕಳಿಸ್ಬೇಕೇನು ಅಂತ ಮಗ ಅಕ್ಷಕುಮಾರ ಅಂತ ಮಗಿದ್ದ, ಅವನಷ್ಟೇ ಬಲ, ಅವನು ರಾವಣನಷ್ಟೇ ಬಲ ಇತ್ತು, ಅವನು ಕಳಿಸೋಣ ಅಂತ ಏ ಸಮರ್ಥಿದ್ದಾನೆ, ಅವನು ಹಿಡ್ಕೊಂಡ್ಬರ್ತಾನೆ ಕಪಿಯನ್ನು. ಅವ ಬಂದ, ಅಕ್ಷಕುಮಾರ ಬಂದ, ಎದುರಿಗೆ ನಿಂತ, ಹಸಿರು ಬಿಳ್ಳೆ ಹೆತ್ತಿದ ಹನುಮಂತನ ಮೇಲೆ. ಬಿಳ್ಳೆ ಹೆತ್ತಿದ ಮೇಲೆ ಹನುಮಂತಂದ, ಈಗೇನದೆ ಲಂಕಾಪುರದ ಬಟ್ಟು ಅದನ್ನು ಮೂರು ಬಲ ಕುಂಭಕರ್ಣ ಮರ್ಕೊಂಬಿಡ, ಅವನ ಲೆಕ್ಕ ಇದು ಹಿಡಿದೇ ಇಲ್ಲ ಹನುಮಂತ, ಒಬ್ಬ ನಿದ್ದೆ ಮಾಡವ. ರಾವಣ, ಇಂದ್ರಜಿತು ಮತ್ತು ಅಕ್ಷಕುಮಾರ ಇವರು ಮೂರು ಮಂದಿ ಇದ್ದಾರೆ, ಇಬ್ಬರು ಈಕ್ವಲ್ ಬಲ ಅಷ್ಟರದು. ಅದಕ್ಕೆ ನಾನು ಏನು ಮಾಡ್ಬೇಕೀಗ? ರಾವಣ ಅಂತೂ ನಾವು ಮುಟ್ಟಂಗಿಲ್ಲ, ಯಾಕಂದರೆ ರಾಮ ವರ ಕೊಟ್ಟ ಹಿಂದೆ ಅವರು ಯಾರು ಜಯ ವಿಜಯರು ನಿನ್ನ ತಮ್ಮ ನಾನೇ ಅಂತ ತಿಳ್ಕೊಂಡು ಅದಕ್ಕೆ ರಾವಣ ನಾಕೆ ಹಾಕೋಂಗಿಲ್ಲ. ಇಂದ್ರಜಿತು ನಂಬರ್ 2, ಇವನಷ್ಟೇ ಬಲ. ಅವನು ಕೊಂದು ಬಿಟ್ಟರೆ ಏನಾಗ್ತದೆ, ನಮ್ಮ ಕಪಿಗಳಿಗೆಲ್ಲ ಭಾಳ ಸೊಕ್ಕದಂತ ಹನುಮಂತ. ಕಪಿಗಳು ಭಾಳ ಸೊಕ್ಕಿನ ಕಪಿಗಳು, ನಾವು ಬಲಿಷ್ಠರು ಅಂತ ಅವರಿಗೆ ದೊಡ್ಡ ಒಂದು ಹೆಮ್ಮೆ ಅವ್ರಿಗೆ. ನಾನು ನಮ್ಮನ್ನು ಬಿಟ್ಟು ಯಾರಿದ್ದಾರೆ? ಅದಕ್ಕೆ ಇಂದ್ರಜಿತು ಒಮ್ಮೆ ಯುದ್ಧಕ್ಕೆ ಬರಲಿ, ಗೊತ್ತಾಗಲಿ ಅವರಿಗೆ ಅಂತ ನಾವು ಗೊತ್ತಾಗ್ತದೆ, ಇನ್ನೊಬ್ಬರು ಬಲಿಷ್ಠ ಜಗತ್ತಿನಾಗ ಅಂತ ಗೊತ್ತಾಗ್ತದೆ. ಇಂದ್ರಜಿತ್ ಸಂಹಾರ ಮಾಡೋದು ಬೇಡ. ಮೂರನೇ ವ್ಯಕ್ತಿ ಸಿಕ್ಕ, ಮೂರನೇ ವ್ಯಕ್ತಿ ಬಂದ ಹೆಂಗಾದರೂ ಅವ್ನು ಕೊಂದು ಬಿಡೋಣ ಅಂತ ತಿಳ್ಕೊಂಡು ಅವ್ನು ಹಿಡಿದು ಗಿರಿ ಗಿರಿ ಕೈ ಹಿಡಿದು ತಿರುಗಿಸಿ ವಾಪಸ್ ಬಿಟ್ಟ. ಸುದ್ದಿ ಹೋದ ರಾಮಗ, ಇನ್ನು ಕುಮಾರ್ ಹೋದ, ರಾವಣಗೆ ಅರ್ಧ ಎದೆ ಬಡ್ದು ಹೋಗ್ಬಿಡ್ತು, ಇನ್ನು ಮುಗೀತು ನಮ್ದು ಆಟ ಅಂತ ತಿಳ್ಕೊಂಡು ಇನ್ಯಾರು ಇಂದ್ರಜಿತನ ಕಳ್ಸೋಣ ಅಂತ ಕಳಿಸಿದ. ಅವ ಬಂದು ಇಂದ್ರಜಿತ್ ಬಂದ, ಇಂದ್ರಜಿತ್ ಬಂದು ಏನು ಎಲ್ಲ ಅಸ್ತ್ರ ಬಿಟ್ಟ, ಏನು ಅಸ್ತ್ರ ಪ್ರಯೋಗ ಬ್ರಹ್ಮಾಸ್ತ್ರಕ್ಕಿಂತ ತೆಗೆದ ಹೊರಗೆ ಬಿಡಬೇಕು ಅಂತ ಮಂತ್ರ ಮಾಡಿ ಹೇಳಲಿಕ್ಕೆ ಹಚ್ಚಿದ. ಹನುಮಂತ ಗೊತ್ತಾಯ್ತು, ಬ್ರಹ್ಮಾಸ್ತ್ರ ಬಿಟ್ಟ ಬಿಡ್ತಾನೆ ಅಂತ ಗೊತ್ತಾಯ್ತು. ಬ್ರಹ್ಮಾಸ್ತ್ರ ಏನು ಮಾಡ್ಬೇಕಿನ್ನ, ಒಂದು ಅದನ್ನು ಎಲ್ಲ ಬಾಕಿ ಅಸ್ತ್ರ ಹೆಂಗೆ ಫೇಲ್ ಆದವು ಹಂಗೆ ಫೇಲ್ ಮಾಡಬೇಕು ಒಂದು, ಇಲ್ಲ ಅದಕ್ಕೆ ಬಲಿ ಆಗಬೇಕು ಒಂದು. ವಿಚಾರ ಮಾಡಿದೆ, ನಾ ಇಷ್ಟರೇ ಬ್ರಹ್ಮದೇವರ ವರಗಳನ್ನೆಲ್ಲ ನಾನು ದಾಟಿಬಿಟ್ಟೆ, ಇಬ್ಬರು ಒಂದೇ ಅವ್ರಿಗೆ, ಅದು ಒಂದೇ ಕ್ಯಾಡರ್, ಒಂದೇ ಯೋಗ್ಯತೆಯಿಂದ ಬ್ರಹ್ಮದೇವರನ್ನು ಕುರಿತು ದೈತ್ಯರ ತಪಸ್ಸು ಮಾಡೋದು ಅವರೇ ಮಾಡ್ತಾರೆ ಯಾವಾಗಲೂ. ನಾ ಇವತ್ತೇನು ಬ್ರಹ್ಮದೇವರ ವರ ಫೇಲ್ ಮಾಡಿಬಿಟ್ರೆ ಮುಂದೆ ಅವ್ರು ಬ್ರಹ್ಮದೇವರ ತಪಸ್ಸು ಮಾಡಂಗಿಲ್ಲ. ತಪಸ್ಸು ಮಾಡದೇ ಇದ್ರೆ ಇವರಿಗೆ ನನ್ನ ಸಾವು ಅದು ಅನರ್ಥ ಆಗಂಗಿಲ್ಲ. ಅದಕ್ಕೋಸ್ಕರವಾಗಿ ಬ್ರಹ್ಮದೇವರ ವರಕ್ಕೆ ನಾವು ಇವತ್ತು ಮರ್ಯಾದೆ ಕೊಡ್ತೀನಿ ಅಂತ ತಿಳ್ಕೊಂಡು ಅದು ಬ್ರಹ್ಮಾಸ್ತ್ರ ಬಿಟ್ಟ, ಬಂದದ್ದು ಹಗ್ಗಾಗಿ ಕಟ್ಕೊಂಡ್ಬಿಟ್ಟು ಕೈಕಾಲೆಲ್ಲ ಬಂದು ಸುಮ್ಮನೆ ನಿಂತ್ಕೊಳ್ಳೋದು, ಸ್ತಬ್ಧ ಆಗ್ಬಿಟ್ಟು ಹನುಮಂತ. ಅವರೆಲ್ಲ ಕಪಿಗಳು ನೋಡಿದರು, ಅವ್ರಿಗೆ ವಿಶ್ವಾಸ ಬ್ರಹ್ಮಾಸ್ತ್ರ ಬಿಟ್ಟಾರ ಅವರು, ವಿಶ್ವಾಸ ಏನು ಮಾಡೋದು ಅಷ್ಟು ಹಿಂಗಿದೆ ಅದು. ಯಾರು ಬ್ರಹ್ಮದೇವರು ಪೂಜೆ ಮಾಡ್ಕೊಂಡು ಅವನು ಬಲ ತೊಗೊಂಡಿದ್ರು, ಅಸಲು ತೊಗೊಂಡಿದ್ರು, ಆ ಬ್ರಹ್ಮದೇವರ ಬ್ರಹ್ಮಾಸ್ತ್ರ ಮೇಲೆ ಅವ್ರಿಗೆ ವಿಶ್ವಾಸ ಇಲ್ಲ. ಬಿಜ್ಕೊಂಡ್ಬಿಟ್ರೆ ಏನು ಮಾಡೋದು ತಿಳ್ಕೊಂಡು ತಮ್ಮ ಹಗ್ಗ ಸರಪಳಿ ತೊಗೊಂಡೆಲ್ಲ ಕೈ ಕಾಲು ಗಟ್ಟಿ ಹಿಡ್ಕೊಂಡು ಎಲ್ಲ ಹಿಡ್ಕೊಂಡ್ಬಿಟ್ರು. ಬ್ರಹ್ಮಾಸ್ತ್ರ ಹಬ್ಬ ಅದು ಹೋಗ್ಬಿಡ್ತೇವೆ, ಬಿಟ್ಟು ಹೋಗ್ಬಿಟ್ಟು. ಹನುಮಂತನ ಭಾಳ ಚಲೋ ಆತು ಅಂದ. ರಾವಣನ ಮನೆ ಎಲ್ಲಿ ಅದನ್ನ ಗೊತ್ತಿಲ್ಲ, ಗೊತ್ತಿತ್ತೆಲ್ಲ ಮನೆಗಂತೂ ಇವರು ತೊಗೊಂಡು ಹೋಗ್ತಾರೆ ಅವನು ಅವ್ರ ಮನೆಗೆ. ರಾವಣ ಕಂಡಂಗೆ ಅದು ಬರೀ ಸುದ್ದಿ ಕೇಳಿದ ತನಕ ಅವನ ಮುಖ ಹೆಂಗದ ಒಂದು ನೋಡೋಣ ಅಂತ, ಏನಿದೆ ಅನ್ನೋ ದರ್ಪೆಷ್ಟ ಒಂದು ನೋಡೋಣ ಹಂಗಾರೆ ಬರ್ತದೆ ನೋಡಿ ಬರ್ತದೆ ತಿಳ್ಕೊಂಡು ಸುಮ್ಮನೆ ಕರ್ಕೊಂಡು ಹೋಗ್ತಾರಲ್ಲ ಹೆಂಗಾದ್ರು ಅಂತ ತಿಳ್ಕೊಂಡು ಹೊಂಟ್ರು. ಅವರೆಲ್ಲ ಹೊಡೆದು ಬಡದು ಎಲ್ಲ ಚುಚ್ತಿದ್ರು, ಹೊಡಿದ್ರು, ಚುಚ್ತಿದ್ರು, ಗುಮ್ತಿದ್ರು. ನಡ್ರಿ ನಾವು ಮುಂದೆ ಅದ ನಿಮ್ದು ಹಬ್ಬ ಅಂತ ಹೇಳ ಕರ್ಕೊಂಡು ಹೋದ ಅರಮನೆಗೆ. ಕೂತ್ಕೊಂಡಿದ್ದು ರಾವಣ. ರಾವಣಗೆ ಆಶ್ಚರ್ಯ ಆಯ್ತು, ಏನು ಒಂದು ಮಂಗ್ಯ ಬಂದಿದ್ದು, 100 ಸಮುದ್ರ ಹಾರಿದೆ, ಎಷ್ಟು ಮಂದಿ 80,000 80 ಕೋಟಿ ನಮ್ಮ ಸೇನಾಪತಿಗಳ ಸೈನ್ಯ ಬಂದದೆ, ಅಕ್ಷಯಕುಮಾರ್ ಬಂದದೆ, ಈಗ ಸಿಕ್ಕದಿದ್ದು ಎಷ್ಟು ಬಲ ಇರಬೇಕು ಇದಕ್ಕೆ.
ಗಾಳಿ ಎದೆ ಹೊಡೆದು ಹೋಗ್ಬಿಟ್ಟಿತ್ತು. ಕೇಳ್ದ, ಏನೋ ಕಪಿ ಅನ್ನವ, ಎಲ್ಲಿಂದ ಬಂದಿ ನೀನು, ಯಾರ ಮನುಷ್ಯ, ಹೆಂಗೆ, ಎಲ್ಲಿ ಕಪಿ, ಯಾರು ಕಳಿಸಿದ್ ನಿನ್ನ, ಇಷ್ಟೆಲ್ಲ ಯಾಕೆ ಮಾಡಿದಿ ಹಾವಳಿನ, ನಮ್ಮ ಅಶೋಕವನ ಹಾಳು ಮಾಡಿದಿ, ಸೈನ್ಯ ಕೊಂದಿ, ಅಶೋಕುಮಾರನ ಕೊಂದು ಯಾಕೆ ಮಾಡಿದೆ ಅಂತ ಹೇಳ್ದ. ಹನುಮಂತರಂದ್ರೆ ಅವೈಕೆ ದೂತಮಾಗತಂ ದುರಂತ ವಿಕ್ರಮಸ್ಯ ಮಾಂ. ನಾನು ಯಾರು ತಗೊಂಡಿದ್ದೆ ಹೇಳ್ತಾವ, ನಾ ರಾಮನ ದೂತ, ಅದಕ್ಕೆ ಸರ್ವತನ ಸಾಮಾನ್ಯ ತಿಳ್ಕೊಬೇಡ, ನಿನ್ನ ಕೊಲ್ಬೋದಾಗಿತ್ತು, ನಾ ಕೊಂದ್ಬಿಡ್ತೇನೆ ನಾ ಇವತ್ತು. ಎಲ್ಲಿ ನೋಡ್ರಿ, ಅವನ ಊರು, ಅವನದೇ ಸಭಾ, ಸುತ್ತ ದೈತ್ಯರು, ಒಬ್ಬನೇ ಹನುಮಂತ. ಆದರೂ ಕೂಡ ಅವನು ಎದುರಿಸಿಕೊಂಡು ನಿನ್ನ ಸಂಹಾರ ಮಾಡಿ ಸಮರ್ಥಿದ್ದೇನೆ ನಾನು, ಆದರೂ ಮಾಡಿದಿಲ್ಲ, ಬಿಟ್ಟೇನೆ, ನಿನ್ನ ಉಳಿಸೇನೆ. ಅದಕ್ಕೋಸ್ಕರ ನಿನಗೆ ಒಂದು ಬುದ್ಧಿ ಮಾತು ಹೇಳ್ತೇನೆ. ಏನು ತೊಗೊಂಬಂದಿಯಲ್ಲ ಸೀತಾ ಅಂತ ಹೇಳಿ ತೊಗೊಂಬಂದಿಯಲ್ಲ, ಬಿಟ್ಬಿಡು, ಬಿಟ್ಟರೆ ಚಲೋ, ಅದಿಲ್ಲಪ್ಪ ಅಂದರೆ ಸಂಪೂರ್ಣ ನಾಶ ಆಗ್ತೀನಿ ನೀನು ಅಂತ ಅವನ ಮುಂದೆ ಅಂತ ಹೇಳ್ತಾನೆ. ರಾವಣಿಗೆ ಎದೆ ಇದನ್ನು ಹೊಟ್ಟೆ ಬೆಂಕಿ ಬಿದ್ದು ರಾವಣ. ತನ್ನ ಮಂದಿ ತನ್ನ ಅಪಮಾನ ಅದಲ್ಲ ಮುಂದೆ ಮಂದ್ಯಾಗ ಎಲ್ಲರೂ ಅಪಮಾನ ಅಡ್ಡಿಲ್ಲ, ಮಂದಿ ಮನ್ಯಾಗ ಅಪಮಾನ ಹೆಂಗದಿ, ಹೆಂಡತಿ ಮಕ್ಕಳೆಲ್ಲ ಕುತ್ಕೊಂಡಾರೆ, ಪರಿವಾರ ಕುತ್ಕೊಂಡದ, ರಾವಣ ದೊಡ್ಡ ದೇವತೆ ಅಂತ ತಗೊಂಡಾರ, ಮಹಾ ಸಾಮರ್ಥ್ಯ ತಗೊಂಡಾರ, ಅವ್ರ ಮುಂದೆ ಹೆಂಗೆ ಅಂದ್ಬಿಟ್ರೆ ಯಾರೋ ಬಂದು ಅಪಮಾನ ಅದು ಕೊಂದು ಹಾಕಿದ್ರು ಅಂತ ಹೇಳ್ದ. ಆವಾಗ ವಿಭೀಷಣ ಅಲ್ಲಿದ್ದ, ಎಲ್ಲ ದೂತರನ್ನು ಕೊಲ್ಲಬಾರದು, ಏನರ ಶಿಕ್ಷೆ ಕೊಟ್ಟು ಕಳ್ಸಷ್ಟೆ ಹೇಳಿದಾಗ ಬರೋಬ್ಬರಿ ಅಂದ. ಹಿಂಗೆ ಬುದ್ಧಿ ಹೆಂಗಿರ್ತಾವ ಹಿಂಗಿರ್ತದ. ಆವಾಗ ಏನು ಮಾಡ್ಬೇಕು ಇದಕ್ಕೆ, ಮಂಗ್ಯಾಕೇನು ಬಾಲ ದೊಡ್ಡದು, ಅದ್ರ ಮೇಲೆ ಎಲ್ಲ ಮಂಗ ಆಟ ಆಡ್ತದೆ, ಇಲ್ಲ ಮಂಗ್ಯಾನೇ ಇಲ್ಲ, ಬಾಲಿದ್ರೆ ಮಂಗ್ಯ ಅಂತ. ಅದು ಹಿಂಗಾಗಿ ಮಂಗಕ್ಕೆ ಬಾಲ ಒಂದು ದೊಡ್ಡ ಲಾಂಛನ ಹೋಗುತ್ತೆ, ಅದಕ್ಕೆ ಬಾಲ ಸುಟ್ಟು ಹಾಕ್ಬಿಡ್ರಿ ಅಂತ ಹೇಳ್ಬಿಟ್ಟ. ಬಾಲ ಎಲ್ಲ ಕಡೆ ಅರ್ವಿ ತೊಗೊಂಬಂದರು, ಎಲ್ಲ ಕಟ್ಟಿ ಸುಟ್ಟು ಹಾಕಿದರು, ಬೆಂಕಿ ಹಚ್ಚಿದರು. ಬೆಂಕಿ ಅದು ಲಂಕಾಪಟ್ಟಣ ಎಂಥದ್ದು, ಹನುಮಂತ ದೇವರಂದ್ರೆ ಭಾಳ ಚಲೋ ಆತದ, ಬೆಂಕಿ ಹಚ್ಚಿ ಚಲೋ ಆತಂದ್ರೆ ಇಲ್ಲಿ ಬೆಂಕಿ ಸುಡ್ಲಿಕ್ಕೆ ಒಂದು ಅನುಕೂಲ ಆಯ್ತು. ಅದು ಲಂಕಾಪಟ್ಟಣದ ಏನದು, ಅದು ಎಲ್ಲ ಪ್ರೂಫ್, ಅದು ಫೈರ್ ಪ್ರೂಫ್. ಅದು ವಿಶ್ವಕರ್ಮ ಇವ ಮಯಾಸುರ ನಿರ್ಮಾಣ ಮಾಡಿದ ಪಟ್ಟಣ, ಕುಬೇರನ ಊರು ಮಯಾಸುರ ನಿರ್ಮಾಣ ಕೊಟ್ಟಿದ್ದ. ಇವ ರಾವಣವನ್ನು ಓಡಿಸಿದ್ದ ತಾನಿದ್ದ ಇದ್ದ ಕುಬೇರನ ಪಟ್ಟಣ. ಸೊ ಫೈರ್ ಪ್ರೂಫ್ ಅದು. ಈ ಬೆಂಕಿ ಏನಾಗಂಗಿಲ್ಲ. ಅದಕ್ಕೆ ಸಪುಚ್ಛಗೆ ಏನೋ ಹನುಮಂತ ದೇವರ ಅಪಮಾನ ಮಾಡಿದಲ್ಲ ಬಾಲ ಬೆಂಕಿ, ಅದೇ ಬೆಂಕಿ ಅವನಿಗೆ ರಾಮ ಸುಡ್ಲಿಕ್ಕೆ. ಆ ತನ್ನ ಬಾಲದ ಬೆಂಕಿಯನ್ನು ಸುಟ್ಟ ಹೊರತು ಈ ಬೆಂಕಿಯನ್ನು ಸುಡಲಿಲ್ಲ ಹನುಮಂತ ದೇವರು ಲಂಕಾಪಟ್ಟಣ. ರಾವಣ ನೋಡ್ತಾನ, ಇಂದ್ರಜಿತ್ ನೋಡ್ತಾನ, ಏನು ಮಾಡ್ಲಿಕ್ಕೆ ಆಗಲಿಲ್ಲ. ಸುಮ್ಮನೆ ಅಯ್ಯೋ ಪ್ರಪಂಚದೋಪರಿ ಅಸಹಾಯಕರು, ತನ್ನ ಮುಂದೆ ತಮ್ಮ ಊರಿಗೆ ಹಾಳಾಗ್ತದೆ, ಬೆಂಕಿ ಹತ್ತದ ಉರಿತದೆ, ಏನು ಮಾಡಿ ಶಕ್ಯ ಆಗಲಿಲ್ಲ. ಸುಮ್ಮನೆ ಅಸಹಾಯಕ ನೋಡ್ಕೊಂಡು ನಿಂತು ಬಿಟ್ಟಾರ. ಸುಟ್ಟು ಬಿಟ್ಟ. ಸುಟ್ಟು ಮತ್ತು ಸೀತಾನ ಭೇಟಿಯಾಗಿ ಬಂದ. ಅಂದರೆ ಅಜ್ಞಾನ ಇಲ್ಲ, ಸೀತಾಗೇನು ಹಾಗೆ ಗೊತ್ತಿತ್ತು, ಆದರೂ ಕೂಡ ಬೆಂಕಿ ಸುಟ್ಬಿಟ್ಟೆ, ಮತ್ತೇನು ಸೀತಾದೇವಿ ಇದ್ದಾಳೆ ಇಲ್ಲ ಒಂದು ಅಂತ ಅನ್ನೋ ಒಂದು ನಾಟಕ ಮಾಡಿ ಹೋಗಿ ಭೇಟಿಯಾಗಿ ಬಂದು ತನ್ನೆಲ್ಲ ತಿರುಗಿ ಹೋದ. ಬಂದು ನೆಟ್ಟಿಗೆ ಹೋಗ್ಬೋದಾಗಿತ್ತು, ಎಲ್ಲಿಗೆ ಇದು ಬರ್ಬೇಕಾಗಿತ್ತು, ಅದು ಕಿಷ್ಕಿಂದ ಬರ್ಬೋದಾಗಿತ್ತು. ರಾಮ ನಾನು ಕಂಡು ಬಂದೆ ಹೇಳ್ಬೋದಾಗಿತ್ತು. ಹಂಗಿಲ್ಲ, ನಮ್ಮ ಟೀಮ್ ಹೋಗೋಣ, ಟೀಮ್ ಸೆನ್ಸಿಗೆ ಹೋಗೋಣ, ಟೀಮ್ ಸ್ಪಿರಿಟ್. ಬಂದವರು ನೋಡಿಕೊಂಡು ಆ ಎಲ್ಲ ಕರ್ಕೊಂಡು ಹೋದ. ಬರೋ ಮುಂದೆ ಒಂದು ಸುಗ್ರೀವ ಬಂದು ಒಂದು ಇದು ಮಧುವನ ಇತ್ತು, ಜೇನುತುಪ್ಪ ಮಾಡಿದ ಸುಗ್ರೀವ. ನಂಗೆ ಯಾಕೆ ಜೇನುತುಪ್ಪ ಭಾಳ ಪ್ರೀತಿ ಅಂತವು, ಅವಕ್ಕೇನು ಇದು ಮಾಡಂಗಿಲ್ಲ, ಅವು ಏನು ಜೇನು ಹುಳ ಅವಕ್ಕೆ ಕಡ್ದು ಏನೂ ಆಗಿಲ್ಲ, ಅವು ಮೈ ಮತ್ತು ಕೂದಲಿರ್ತಾವೆ. ಆ ಮಧುವನ ಇದು ಸುಗ್ರೀವ ಅದನ್ನು ಯಾರು ಸರ್ವದ ತನ್ನ ಬರೋದ್ರಿಂದ ಯಾರು ಮುಟ್ಟಂಗಿಲ್ಲ, ಸುಗ್ರೀವ ಮಧುವನ ಜೇನುತುಪ್ಪ ಮುಟ್ಟಂಗಿಲ್ಲ, ಅಲ್ಲಿ ಜೇನು ಹುಟ್ಟು ಮುಟ್ಟಂಗಿಲ್ಲ ಅಂತ ಆಜ್ಞೆ ಮಾಡಿದ್ದ. ಇವರೆಲ್ಲ ಹೇಳಿ ಹನುಮಂತ ಹೇಳ್ಬಿಟ್ಟ, ಅಲ್ಲಿ ಹೋಗ್ರಿ ಅಂತ ಹೇಳ್ದ, ಜೇನುತುಪ್ಪ ಬೇಕಾ ಹೊಡೆದ್ರಿ, ಎಲ್ಲ ಹೋಗ್ಬಿಟ್ರು, ಜೇನುತುಪ್ಪ ಎಲ್ಲ ಹೊಡೆದ್ರು. ಆ ಕಾವಲು ಯಾರು ಸಂಕಟ, ಸುಗ್ರೀವನ ಮನ ಇದು, ಅವ್ರ ಗುರು ಕಪಿಗಳೇ, ಸರಿ ಕಪಿಗಳೇ. ಮತ್ತೆ ಇದನ್ನು ಬಿಟ್ಟು ಸುಗ್ರೀವ ನಮಗೇನೋ ಬಂತಂದ್ರೆ ಏನು ಮಾಡಬೇಕು? ಸುಗ್ರೀವ್ ಹೋಗಿ ಹೇಳಿದ್ರು, ಎಲ್ಲ ಹನುಮಂತ ಅಂಡ್ ಕಂಪ್ನಿ ಬಂದದ್ದು ಇದು, ಎಲ್ಲ ಜೇನುತುಪ್ಪ ಹಾಳು ಮಾಡಿಬಿಟ್ಟರು, ಏನು ಜೇನು ಹುಟ್ಟುಗಳನ್ನ. ಸುಗ್ರೀವ ಬಂದು, ಸುಗ್ರೀವ ಮಹಾತ್ಮ ಸಿಟ್ಟನವ ರಾಜ ಅವ. ಈಗ ಕೇಳ್ದ, ಬಾ ಚಲೋ ಅಂತ ಹೇಳ್ದ. ಹನುಮಂತ ಗುಂಪು ಬಂದದವರ ಯಾಕಂದ್ರೆ ಹೌದು ಅದನ್ನ ಅವಧಿ ಮುಗಿದು ಹೋಗ್ಬಿಟ್ಟಿದ್ದವ್ರದ್ದು. ಅಂದ್ಮೇಲೆ ಕೆಲಸ ಆಗಿದೆ, ಕೆಲಸ ಆಗಿದೆ ಅಂತ, ಕೆಲಸ ಆಗಿದೆ ಹಂಗಾರೆ ಅಂತ ಗೊತ್ತಾಯ್ತು. ಬಂದು ನಮಸ್ಕಾರ ಮಾಡಿದ್ದಾನೆ ಹನುಮಂತ ದೇವರಿಗೆ. ರಾಮೋಪಿ ನಮಸ್ಕಾರ ಮಾಡಿದಾಗ ಇದು ಶ್ಲೋಕ ಇದು. ಇಷ್ಟೆಲ್ಲ ಹಿಂದಿನ ಬ್ಯಾಕ್ಗ್ರೌಂಡ್ ಇದು. ನಮಸ್ಕಾರ ಮಾಡಿದ, ಆ ಚೂಡಾಮಣಿ ಇಟ್ಟ ಹನುಮಂತ ದೇವರು. ಆವಾಗ ರಾಮೋಪಿ ನನ್ನ ಅವಾಗ ಯೋಗ್ಯ, ಈ ಹನುಮಂತಿಗೆ ಏನು ಮಾಡಬೇಕಪ್ಪ ಈ ಕೆಲಸ ಯಾರೂ ಅಶಕ್ಯ ಮಾತಿದು. ಹೆಂಗೆ ಇಷ್ಟೆಲ್ಲ ಹೋಗಿ ತಡ್ಕೊಂಡ್ಬಂದು ಅಲ್ಲಿ ಯುದ್ಧ ಮಾಡಿ ಅದು ಸಂಹಾರ ಮಾಡಿ ಬರೋದು ಇಷ್ಟೆಲ್ಲ ಅಶಕ್ಯ ಮಾತು. ಈ ಹನುಮಂತ ಮಾಡಿದ, ಏನು ಕೊಡಬೇಕು ನಮಗೆ ಅಂತ ಹೇಳಿದಾಗ ಆತ್ಮ ಪ್ರದಾನದ ತನ್ನನ್ನು ತಾನೇ ಕೊಡುವಂಥವನಾಗಿದ್ದಾನೆ. ಆಲಿಂಗನ ಮಾಡಿಕೊಂಡು ಅವನು ಪರಮಾನುಗ್ರಹ ಮಾಡಿ ಸಹಭೋಗ ಅನ್ನುವಂತಹ ಒಂದು ಬ್ರಹ್ಮ ಪದವಿಯನ್ನು ಕೊಡುವಂಥವನಾದ ಅಂತ ಹನುಮಂತ ದೇವರ ಅನ್ಯಾದಶವಾಗಿರತಕ್ಕ ಸಾಮರ್ಥ್ಯವನ್ನು ಹೇಳುವಂತಹ ಸುಂದರಕಾಂಡ ಅನ್ನುವಂತಹ ಈ ಒಂದು ರಾಮಾಯಣದ ಭಾಗ. ಇವತ್ತು ಹನುಮಂತ ದೇವರ ಅವತಾರ ಮಾಡಿದ ದಿವಸವಾದ್ದರಿಂದ ಅವರ ಸ್ಮರಣೆಯನ್ನು ಮಾಡಿದ ಇಂತಹ ಸಾಮರ್ಥ್ಯವುಳ್ಳ ಹನುಮಂತ ದೇವರು ನಮಗೆಲ್ಲ ಅನುಗ್ರಹ ಮಾಡಲಿ, ಜ್ಞಾನೋದಯ ಕೊಡಲಿ ಪ್ರಾರ್ಥನೆ ಮಾಡಿದ. ಕೃಷ್ಣಾರ್ಪಣ.